ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ, ಟೈಮ್ ಬಂದು ಒಂದು ಇಪ್ಪತ್ತಾಗಿದೆ. ರೆಡಿಯಾಗಿದ್ದೀವಿ ಹೊರಡೋದಕ್ಕೆ, ಊರಿಗೆ ಹೊರಡ್ತಾ ಇದ್ದೀವಿ. ಒಂದೂವರೆ ಒಂದು ಇಪ್ಪತ್ತಂದರೆ ಇವಾಗ ನಾವು ಊಟ ಮಾಡಿ ಬಿಡುವಾಗ ಒಂದು ಎರಡೂವರೆ ಆಗ್ಬೋದು. ಸಾಂಬಾರು, ಉಪ್ಪು ಸಾಂಬಾರು ಮಾಡಿದ್ದೀನಿ, ಹಾಗೆ ಅನ್ನ ಮುದ್ದೆ ಮಾಡಬೇಕು. ರೈಸ್ ಆಗ್ತಾಯಿದೆ, ಆಫ್ ಮಾಡಿಬಿಡೋದು. ರೈಸ್ ಆಯಿತು, ಇನ್ನು ಮುದ್ದೆ ಒಂದು ಮಾಡಬೇಕು. ಮುದ್ದೆ ಇನ್ನೊಂದು ಐದು ನಿಮಿಷ ಬಿಟ್ಟು ಮುದ್ದೆ ಮಾಡಿಬಿಟ್ಟು ಊಟ ಮಾಡಿಕೊಂಡು ಹಾಗೆ ಹೊರಡೋದು. ಒಟ್ಟಿಗೆ ಬೆಳಿಗ್ಗೆನೇ ಹೊರಡ್ಬೇಕು ಹೊರಡಬೇಕಿತ್ತು, ಆದರೆ ನಾನು ಒಟ್ಟಿಗೆ ಊಟ ಗೀಟ ಮಾಡಿಕೊಂಡು ಮಧ್ಯಾಹ್ನ ಬಿಡೋಣ ಅಂದ್ಬಿಟ್ಟು ಇವಾಗ ಬಿಡ್ತಾ ಇರೋದು. ಇವಾಗ ಬಿಟ್ಟರೆ ಸಂಜೆ ಆಗುತ್ತೆ, ಆರೂವರೆ ಏಳು ಗಂಟೆ ಆಗುತ್ತೆ. ಎಷ್ಟು ಗಂಟೆಗೆ ಬಿಡ್ತೀವಿ ಅದ್ರ ಮೇಲೆ ಡಿಪೆಂಡು. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ತೊಳೆದು ಪೂಜೆ ಕೂಡ ಮಾಡಿದ್ದೀನಿ. ನಾಳೆ ಮೋಹನ್ ಮಾಮನಿಗೆ ದೀಪ ಹಚ್ಚಿ ಅಂತ ಹೇಳಬೇಕು. ಅಲ್ಲಿ ನೋಡ್ತಾ ಇರ್ಬೋದು, ಸಾಂಬ್ರಾಣಿ ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲ, ಕಾಣಿಸ್ತಾ ಇಲ್ಲ. ಹಾಗೆ ನೋಡಿ, ದೇವ್ರ ಮನೆದು ಪೂಜೆ ಎಲ್ಲ ಮಾಡಿದ್ದೀನಿ, ದೀಪ ಎಲ್ಲ ತೊಳೆದು ಪೂಜೆ ಎಲ್ಲ ಮಾಡಿದ್ದೀನಿ. ಇನ್ನು ಏನಿದ್ರು ಮಾಮ ನಾಳೆಗೆ ಏನಪ್ಪ ದೀಪ ಹಚ್ತಾರ. ಹೂವು ಎಲ್ಲ ಇದೆ, ಹೂವು ಎಲ್ಲ ಮೂಡಿಸಿ ದೀಪ ಹಚ್ಚುತ್ತಾರೆ. ಆದರೆ ಸ್ವಲ್ಪ ಅಲ್ಲಿ ನಿಂತ್ಕೊಂಡು ಪೂಜೆ ದೀಪ ಎಲ್ಲ ಅಂದರೆ ಹೂವೆಲ್ಲ ಮುಡಿಸ್ಬೇಕಲ್ಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ನಾನು ಮಾಮೂಲಿ ಗಂಧದ ಕಡ್ಡಿ ಹಚ್ಚಿ ಅಂತ ಹೇಳಿರ್ತೀನಿ. ಇನ್ನು ನೋಡೋಣ ಯಾವಾಗ ಬರ್ತೀವಿ ಏನು ಅಂತ ಗೊತ್ತಿಲ್ಲ. ಒಂದು ವಾರ ಅಂದ್ಕೊಂಡು ಹೋಗ್ತಿದ್ವಿ, ನೋಡೋಣ ಬಂದಾಗ ಗೊತ್ತಾಗುತ್ತೆ ಎಷ್ಟು ದಿನಕ್ಕೆ ಬರ್ತೀವಿ ಅಂತೇಳಿ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ ಎರಡು ಕಾಲಾಗ್ತಾಯಿದೆ. ಮಾಮ ಊಟ ಮಾಡ್ಕೊಂಡಾದಮೇಲೆ ಹೊರಡೋದು. ಅದಕ್ಕೆ ಬೆಕ್ಕಿನ ಮರಿಗಳು ಸುಂದರಿಯನ್ನು ನೋಡೋಕ್ಕೆ ಬಂದಿದ್ದೀನಿ. ನಾನು ಊರಿಂದ ಬರೋ ತನಕ ಇರ್ತಾರೋ ಗೊತ್ತಿಲ್ಲ. ಹಾಗೆ ನೋಡಿ, ನೆನ್ನೆ ತೊಗೊಬನ್ನಲ್ಲ ಪ್ಯಾಂಟ್ಗಳು ಮತ್ತು ಇದು ಟೀ ಶರ್ಟ್ಗಳು. ಮಾಮ ಏನಂದ್ರು ಅಂದರೆ ಡಾರ್ಕ್ ಕಲರ್ ಆಯಿತು ಅಂತ ಹೇಳ್ತಾಯಿದ್ರು. ಆ ಟೀ ಶರ್ಟ್ ಮತ್ತು ಪ್ಯಾಂಟ್ಗಳು ಸ್ವಲ್ಪ ಡಸ್ಟ್ ಡಸ್ಟ್ ಥರ ಅನ್ನಿಸ್ತಾಯಿತ್ತು ನನಗೆ. ಹಾಂ, ಈ ಟೀ ಶರ್ಟ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನೋಡುವಾಗ ಡಾರ್ಕ್ ಅನಿಸುತ್ತೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವತ್ತು ಇದ್ದಿದ್ರೆ ಇದೆಲ್ಲ ಹಾಕಿ ತೋರಿಸ್ತಾ ಇದ್ದೆ, ವೀಡಿಯೋ ಮಾಡ್ತಾಯಿದ್ದೆ. ಅಂದರೆ ಡಸ್ಟ್ ಇತ್ತಲ್ಲ, ಎಲ್ಲ ತೊಳೆದು ತೊಳೆದು ಅಂದರೆ ನೀರಲ್ಲಿ ನೆನೆಸಿ ಜಾಲ್ಸ್ ಹಾಕಿದ್ದೀನಿ. ತುಂಬ ಡಸ್ಟ್ ಇರುತ್ತೆ, ಅದರಿಂದ ಆ ಥರ ಮಾಡಿದ್ದೀನಿ, ಎಲ್ಲ ಒಣಗಾಕಿದ್ದೀನಿ. ಇದು ಸ್ವಲ್ಪ ಓಕೆ, ಕ್ವಾಲಿಟಿ ಚೆನ್ನಾಗಿದೆ. ಒಂದಷ್ಟು ದಿನ ಯೂಸ್ ಮಾಡ ಬಿಸಾಕ ಅಷ್ಟೆ. ಹಾಗೆ ಪ್ಯಾಂಟ್ಗಳು, ಈ ಪ್ಯಾಂಟ್ ಅಂತೂ ನನಗೆ ಸಖತ್ತಾಗಿ ಕಾಣಿಸುತ್ತೆ, ಚೆನ್ನಾಗೂ ಇದೆ. ನನಗೆ ಯಾವಾಗಲೂ ಅಷ್ಟೇ ವೈಟ್ ಆ್ಯಂಡ್ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ. ಅದೇ ಬೇಗ ಹಾಳಾಗುತ್ತೆ ಅಂತ ನಾನು ಯಾವಾಗಲೂ ತೊಗೊಳಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಓಕೆ, ಹಾಗೆ ನಮ್ಮ ಸುಂದರಿಯರು ನಿದ್ದೆ ಮಾಡ್ತಾ ಇದ್ದಾರೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅವ್ರ ಅಮ್ಮ ಇಲ್ಲ, ಎಲ್ಲೋ ಹೋಗಿದ್ದಾಳೆ. ಅವ್ರ ಅಮ್ಮ ಇದ್ದರೆ ಗುರುಗುರು ಕಚ್ಚಕ್ಕೆ ಬರುತ್ತೆ ಅದೇನೋ ಒಂದೊಂದು ಸರಿ. ಹಾಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಈಗ ಮೋಹನ್ ಮಾಮ ಹೇಳ್ತಾಯಿದ್ರು, ಹಾಂ ಏನಂದರೆ ಸುಬ್ಬಣ್ಣ ಅಂತೇಳಿ ಒಬ್ಬರು ಸಿಂಕೆಲ್ಲ ರಿಪೇರಿ ಎಲ್ಲ ಮಾಡಿಕೊಟ್ಟಿದ್ರು ನೋಡಿ, ವಾಷಿಂಗ್ ಮಿಷಿನ್ ಎಲ್ಲ ತೊಗೊಬಂದಾಗ. ಅವರು ಸುತ್ತೋಗ್ಬಿಟ್ರಂತೆ, ಒಂದು ಟೆನ್ ಡೇಸ್ ಏನೋ ಆಯ್ತಂತೆ. ನಾನು ಒಂದು ವಾರದ ಹಿಂದೆ ಮೋಹನ್ ಮಾಮ, ಒಂದು ವಾರ ಅಲ್ಲ, ಹದಿನೈದು ದಿನದ ಹಿಂದೆಯೇ ಹೇಳಿದ್ದೆ ಮೋಹನ್ ಮಾಮನಿಗೆ, ಏನಂದರೆ ಗೀಝರ್ದು ಪೈಪೆಲ್ಲ ಇದೆಯಲ್ಲ, ಅದು ಇಲ್ಲಿ ಉಪ್ಪು ನೀರಾಗಿರೋದ್ರಿಂದ ಅದೆಲ್ಲ ಉಪ್ಪೆಲ್ಲ ಕಟ್ಕೊಬಿಟ್ಟಿರುತ್ತೆ, ಅದನ್ನು ಅವರು ಕ್ಲೀನ್ ಮಾಡಿ ಕೊಡ್ತಾರೆ. ಒಂದಿನ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ಫೋನ್ ಮಾಡಿ ಇವಾಗೆಲ್ಲ ಹೆಂಗಿದ್ರು ಸ್ಕೂಲೆಲ್ಲ ರಜೆ ಇದೆಯಲ್ಲ, ಮತ್ತು ಅವರೂ ಮತ್ತು ನಾವು ಊರಿಗೆಲ್ಲ ಹೋಗ್ತೀವಿ, ಕ್ಲೀನ್ ಮಾಡಿಸೋಣ. ಮತ್ತು ವಾಷಿಂಗ್ ಮಿಷಿನ್ ಏನಾಗ್ಬಿಟ್ಟಿದೆ ಅಂದರೆ, ವಾಷಿಂಗ್ ಮಿಷಿನ್ಗೆ ಸ್ಟ್ಯಾಂಡ್ ಹಾಕಿದ್ದೀವಿ, ಅದು ಹಾಕ್ಬಾರ್ದು ಅಂತ ಹೇಳಿದರು, ಹಾಕಿದ್ದೀವಿ. ಆದ್ರೂ ಅದೇನಾಗುತ್ತೆ, ಹಾಕಿದ್ದೀವಲ್ಲ ಅದು ಲಾಸ್ಟ್ ಟೈಮಲ್ಲಿ ಅದು ಸ್ವಲ್ಪ ಏನಾಗುತ್ತೆ ಅಂದರೆ ಆ ಕಡೆ ಈ ಕಡೆ ಅಲ್ಲಾಡ್ತಾ ಇರುತ್ತೆ ವಾಷಿಂಗ್ ಮಿಷಿನು. ಅಂದರೆ ಏನು ಯಾವ ಟೈಮಲ್ಲಿ ಅಂದರೆ ಹಿಂಡೋ ಟೈಮಲ್ಲಿ ತುಂಬ ಸ್ಪೀಡು ಓಡ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಶೇಕ್ ಆಗ್ತಾ ಇರುತ್ತೆ. ಅದು ಶೇಕಾಗಿ ಸ್ವಲ್ಪ ಮುಂದೆ ಬಂದಿದೆ ವಾಷಿಂಗ್ ಮಿಷಿನ್. ಅದನ್ನು ಕೂಡ ಅವ್ರ ಕೈಲಿ ನೀಟ್ ಮಾಡ್ಸೋಣ ಅಂತ ಹೇಳಿದ್ದೆ. ಮಾಮ ಒಂದಿನ ಮಾಡಿದ್ರಂತೆ. ಆವಾಗ ಸರ್ ಇನ್ನೊಂದು ಎರಡು ವಾರ ಬಿಟ್ಟು ಬರ್ತೀನಿ ಅಂತ ಹೇಳಿದರು. ಅಂದರೆ ಫೋನ್ ಮಾಡಿಬಿಟ್ಟು ಹಂಗೆ ಮಾಮ ಮಾಡಿದಾಗ ಹಂಗೆ ಅಂದ್ರಂತೆ, ಒಂದು ಎರಡು ವಾರ ಬಿಟ್ಟು ಬರ್ತೀನಿ ಸರ್, ಎಲ್ಲೋ ಕೆಲಸ ಇದೆ ಮಾಡಬೇಕು, ಆಮೇಲೆ ಬರ್ತೀನಿ, ನಾನೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ನೋಡಿದರೆ ಇವಾಗ ಮೋಹನ್ ಮಾಮ ಬಂದ್ಬಿಟ್ಟು ಇಲ್ಲ ಒಂದು ವಾರ ಮೇಲೆ ಆಯ್ತಂತೆ, ಸತ್ತೋಗ್ಬಿಟ್ನಂತೆ ಅಂತ ಅಂದಾಗ ನಂಗಂತೂ ಸಖತ್ ಬೇಜಾರಾಯಿತು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮತ್ತು ಇನ್ನೊಂದೇನೆಂದರೆ ನಮಗೆ ನಾವು ಒಂದು ಸರಿ ಈ ಥರ ಐಡಿಯಾನ ಹೇಳಿದ್ರೆ ಈ ಥರ ಇದು ಮಾಡಬೇಕು, ಇಲ್ಲಿ ಇಡಬೇಕು, ಇಲ್ಲಿ ಮಾಡಬೇಕು ಅಂದಾಗ ಅವ್ರದ್ದೇ ಆದಂಥ ಒಂದು ಐಡಿಯಾನ ಹೇಳ್ತಾಯಿದ್ರು. ಇಲ್ಲಿ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ, ಹಿಂಗೆ ಮಾಡಿಕೊಡ್ತೀನಿ, ನಿಮಗೆ ಈ ಥರ ಆಗಬಾರ್ದು ತಾನೇ, ನಾನು ಚೆನ್ನಾಗಿ ಮಾಡಿಕೊಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳೋರು. ಅದೇ ಅಷ್ಟೇ ಚೆನ್ನಾಗಿ ಮಾಡಿಕೊಡ್ತಿದ್ರು. ಒಂದಷ್ಟು ಐಡಿಯಾಗಳು ಐಡಿಯಾಗಳನ್ನೂ ಕೂಡ ಅವರೇ ಕೊಡ್ತಾಯಿದ್ರು. ಈ ಥರ ಮಾಡ್ತೀನಿ, ಈ ಥರ ಆಗುತ್ತೆ, ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ಅವ್ರದ್ದು ನಲ್ಲಿ ಕೆಲಸಗಳು ಅದೆಲ್ಲ ಮಾಡ್ತಾಯಿದ್ರು. ನೋಡಿದ್ರೆ ಇವಾಗ ಇಲ್ಲ ಅಂದಾಗ ನನಗೆ ಬೇಜಾರಾಗೋಯ್ತು, ಪಾಪ ಅಂತ ಅನ್ನಿಸ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಒಂದಿನಲ್ಲ ಒಂದಿನ ಎಲ್ಲರೂ ಹೋಗಬೇಕು. ಆದರೆ ಈ ಥರ ಎಲ್ಲ ಹೇಳಿದಾಗ ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ. ಓಕೆ, ಇದು ನಮ್ಮ ಬೆಕ್ಕುಗಳನ್ನ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸುಂದ್ರಿರಿಬ್ಬರು ಮಲಗಿದ್ದಾರೆ. ಓಕೆ ನೋಡಿ, ಇಲ್ಲಿಬ್ಬರು ಸುಂದ್ರೀರು ಮಲಗಿದ್ದಾರೆ, ಹೆಂಗೆ ನಿದ್ದೆ ಮಾಡ್ತಿದ್ದಾರೆ. ಗುಮ್ಮು, ಏ ಗುಮ್ಮಡಿ, ನಾನು ಊರಿಂದ ಬರೋ ತನಕ ಹಿಂಗೆ ಮಲಗಿರಿ, ಇಲ್ಲೇ ಇರಿ, ಎಲ್ಲೂ ಹೋಗ್ಬಾರ್ದು. ಓಕೆ, ಕೇಳಿಸ್ತಿದ್ಯಾ? ನೋಡಿ ಅವಳು ಇದು ಮಾಡ್ತಾವಳೆ, ಇವಳೇನು ಸೌಂಡ್ ಇಲ್ಲ. ಇವರಿಬ್ಬರು ಚೆನ್ನಾಗಿ ನಿದ್ದೆ ಹೊಡಿತವ್ರೆ, ಅಷ್ಟೇ ಜಗಳ ಆಡ್ತವೆ ಇವೆರಡೂ.
ಹಾಗೆ ಇವರಿಬ್ಬರು ನೋಡಿ, ಇವರಿಬ್ರು ಹೆಂಗೆ ಮಲಗಿದ್ದಾರೆ. ಕಾಂಚು, ಏಯ್ ಕಾಂಚು, ಗುಮ್ಮಿ, ಹಾಯ್ ಗುಮ್ಮಿ, ಏಯ್ ನೋಡ ಇಲ್ಲಿ, ಏ ಗುಮ್ಮು ಗಮ್ಮ, ಹಾಯ್. ನೋಡಿ ಏನಾದರೂ ಸೌಂಡ್ ಕೇಳಿಸ್ಕೊತಿದ್ದಾಳೆ, ಕಣ್ಣು ಮಾತ್ರ ಬಿಟ್ಟವಳೆ, ಅಂದರೆ ಏನು ರಿಯಾಕ್ಷನ್ನೇ ಇಲ್ಲ. ಗೊಮ್ಮೋ, ಏಯ್ ಇಲ್ಲ ನೋಡ, ಮಿಯಾವ್ ಮಿಯಾವ್ ನೋಡ್ದ, ಮಿಯಾವ್ ಅಂದ ತಕ್ಷಣ ಹೆಂಗೆ ಸೌಂಡ್, ಮಿಯಾವ್ ಮಿಯಾವ್ ಮಿಯಾವ್. ಅಯ್ಯೋ, ಈ ಶೆಕೆಲಿ ಯಾವ ಥರ ಮಲಗಿದೆ ನೋಡಿ ಎರಡೂ, ಇಲ್ಲೊಂದೆರಡು, ಹಾಗೆ ಇದೊಂದು. ಇವರಂತೂ ಏನಿದೇ ಇಲ್ಲ, ಕೇಳಿಸ್ತಾನೆ ಇಲ್ಲ ಇವ್ರಿಗೆ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತವ್ರೆ. ಇದು ಈ ಥರ ಇರೋದ್ರಿಂದ ಅವಕ್ಕೆ ಬೇರೆ ಬೆಕ್ಕು ಬರೋದಕ್ಕೆ ಅವಕಾಶ ಇಲ್ಲ, ಆರಾಮಾಗಿ ನಿದ್ದೆ ಮಾಡ್ತವ್ರೆ. ಓಕೆ, ಇವಾಗ ಹೊರಡ್ತೀವಿ. ಇನ್ನೊಂದು ಹತ್ತು ನಿಮಿಷ, ಎರಡೂವರೆ ಎರಡು ಮುಕ್ಕಾಲಿಗೆಲ್ಲ ಹೊರಡ್ತೀವಿ. ಇನ್ನೇನಿದ್ರು ನಮ್ಮೂರಲ್ಲಿ ಅಂದರೆ ಮಳವಳ್ಳಿಯಲ್ಲಿ ಸಿಗ್ತೀವಿ. ಈ ವರ್ಷ ಇಲ್ಲ ಹಬ್ಬ ಮಾಡ್ಬೋದಿತ್ತು. ಒಂದೇನಂದರೆ ತುಂಬ ವರ್ಷದಿಂದ ಊರಿಗೂ ಹಬ್ಬಗಳಿಗೆ ಊರಿಗೆ ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ಅದಕ್ಕೆ ಊರಿಗೆ ಹೋಗೋಣ, ಅಲ್ಲೇ ಹಬ್ಬ ಮಾಡೋಣ. ಹಾಗೆ ಒಂದು ಮದುವೆ ಕೂಡ ಇದೆ, ಅದನ್ನು ಕೂಡ ಅಟೆಂಡ್ ಮಾಡಬೇಕು. ಈ ವಾರ ಫುಲ್ ಅಲ್ಲೇ ಇದ್ದರೆ ಮತ್ತು ಅವ್ರಿಗೂ ಒಂದು ವಾರ ಇದ್ದಂಗೆ ಆಗುತ್ತೆ ಅಂದ್ಕೊಂಡು ಹೋಗ್ತಾ ಇರೋದು. ನೋಡೋಣ. ಅಲ್ಲೇ ಅಲ್ಲಿ ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಯೂಟ್ಯೂಬ್ ಮಾಡ್ತಾಯಿಲ್ಲ ಅಂತ ಎಲ್ಲರಿಗೂ ಗೊತ್ತು, ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ಮಾಡಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿರ್ತೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಓಕೆ, ಗಿಡಗಳಿಗೆ ನೀರು ಹಾಕಿದ್ದೀನಿ, ಬೆಕ್ಕಿಗೆ ಅನ್ನ ಹಾಕಿದ್ದೀನಿ, ಮೋಟರ್ಗೆ ಸಾರಿ ಟ್ಯಾಂಕಿಗೆ ನೀರೆಲ್ಲ ಹೊಡೆದಿದ್ದೀನಿ. ಇನ್ನೇನಿದ್ರು ನಾಳೆ ಬೆಕ್ಕಿಗೆ ಅನ್ನ ಹಾಕೋದು, ಗಿಡಕ್ಕೆ ನೀರು ಹಾಕೋದು ಇದೆಲ್ಲ ನಾಳೆ ಮಾಡಿ ಅಂತ ಹೇಳಿದ್ದೀನಿ. ಎಷ್ಟು ಮಾಡ್ತಾರೋ ಏನೋ ಗೊತ್ತಿಲ್ಲ, ನನ್ನ ಗಿಡಗಳು ಹೆಂಗಿರುತ್ತೋ, ಚೆನ್ನಾಗಿದೆ ಇವಾಗ. ನಾಳೆ ಹೆಂಗೆ ಇನ್ನು ನಾನು ಬರೋದ್ರೊಳಗಡೆ ಇನ್ನೊಂದು ವಾರ ಬಿಟ್ಟು ಅದು ಹೇಗಾಗಿರುತ್ತೆ ಅಂತ ಗೊತ್ತಿಲ್ಲ. ಓಕೆ ಓಕೆ ನಾವಿಲ್ಲಿ ಎರಡೂವರೆ ಆ ಥರ ಆಗಿತ್ತು ಮನೆ ಬಿಟ್ಟಾಗ. ಬೆಕ್ಕು ನೋಡಿಕೊಂಡು, ಯಾಕೆಂದರೆ ನಾವು ಇನ್ನೂ ಒಂದು ವಾರ ಆಗುತ್ತೆ ಬರೋದು, ಅಷ್ಟೋ ತನಕ ಇರುತ್ತೋ ಏನೋ ಗೊತ್ತಿಲ್ವಲ್ಲ, ಅದರಿಂದ ಅದನ್ನು ನೋಡಿಕೊಂಡು ನಾವು, ನಾನು ಅವನು ಕೌಶಿ ಅವ್ನು ಬರಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅವ್ನು ಒಂದು ಸರಿ ಬಂದು ನೋಡ್ಕೊಂಡು ಬಂದ. ನಾನು ಅದ್ರ ಜೊತೆ ಸ್ವಲ್ಪ ನೋಡ್ಕೊಂಡು ಅದ್ರ ಜೊತೆ ಸುಮ್ಮನೆ ಅದಿದು ಮಾತಾಡಿಕೊಂಡು ಆಮೇಲೆ ಬಿಟ್ಟಿದ್ದು. ಆಮೇಲೆ ಅಂದರೆ ಒಂದು ಎರಡೂವರೆ ಆಗಿತ್ತು ಮನೆ ಬಿಟ್ಟಾಗ. ನಾವು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತೀವಿ, ಅಲ್ಲಿ ಎರಡು ಮೂರು ಬಸ್ ಇದೆ, ಆದರೆ ಬಸ್ಗಳಿದೆ, ಆದರೆ ಯಾವ ಬಸ್ಸು ಕೂಡ ಹೋಗ್ತಾನೆ ಇಲ್ಲ. ನೋಡಿದರೆ ನಾಲ್ಕು ಗಂಟೆಗೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಹೋದಾಗ ಅಲ್ಲಿಗೆ ಮೂರು ಗಂಟೆ ಆಗಿತ್ತು. ನಾಲ್ಕು ಗಂಟೆ ಗಂಟೆ ಏನು ಮಾಡೋದು, ಮತ್ತೆ ಯಾವ್ದಾದ್ರು ಬಸ್ ಬರೋ ತನಕ ವೆಯ್ಟ್ ಮಾಡಬೇಕು. ಆಮೇಲೆ ಸುಮಾರು ಎರಡು ಬಸ್ ಬಂತು, ಒಂದು ಹೋಗಲಿಲ್ಲ, ಅದು ಕೋಣನಕುಂಟೆ ಕ್ರಾಸ್ ತನಕ ಹೋಗಲಿಲ್ಲ. ಅದಾದಮೇಲೆ ಇನ್ನೊಂದು ಬಸ್ ಬಂತು, ಅದಕ್ಕೆ ಫುಲ್ಲು ರಶ್ ಆಗೋಯ್ತು. ಆದರೆ ಹೇಗೋ ಒಂದು ಸೀಟ್ ಸಿಕ್ತು. ಅಲ್ಲಿಂದ ನಾವು ಕೋಣನಕುಂಟೆ ಕ್ರಾಸ್ಗೆ ಹೋದ್ವಿ. ಅಲ್ಲೂ ಕೂಡ ನಮಗೆ ಬಸ್ ಸಿಕ್ತು, ಆದರೆ ಸೀಟಂತೂ ಇಲ್ಲ. ರಶ್ಶು ಇರಲಿಲ್ಲ ಅಷ್ಟೊಂದು, ಆದರೆ ಸೀಟ್ ಇರಲಿಲ್ಲ, ನಿಂತ್ಕೊಂಡು ಬಂದ್ವಿ. ಕನಕಪುರ ಬಂದಮೇಲೆ ಖಾಲಿ ಆದರು, ಆವಾಗ ಸೀಟ್ ಸಿಕ್ತು ನಮಗೆ. ನಾನು ಮತ್ತು ಕೌಶಿಕ್ ಕೂತ್ಕೊಂಡ್ವಿ. ಅಂದರೆ ಅದು ಬಂದು ಮಾರ್ಕೆಟಿಂದ ಕೊಳ್ಳೇಗಾಲ ಹೋಗುತ್ತೆ. ಆ ಬಸ್ಗಳು ಯಾವಾಗಲೂ ರಶ್ ಇರುತ್ತೆ. ಅದರಿಂದ ಯಾವ ಇವಾಗಲ್ಲ, ಯಾವಾಗಲೂ ಅಷ್ಟೇ ಅದು ಕೊಳ್ಳೆ ಅಂದರೆ ಮಾರ್ಕೆಟು ಕೊಳ್ಳೇಗಾಲ ಗಾಡಿಗಳು ಯಾವಾಗಲೂ ರಶ್ ಇರುತ್ತೆ. ಅದಾದಮೇಲೆ ನಮಗೆ ಕನಕಪುರ ಸೀಟ್ ಸಿಕ್ತು. ಅಲ್ಲಿ ಬಂದು ತುಂಬ ಜನ ಹತ್ಕೊಂಡ್ರು, ಹಾರೋಹಳ್ಳಿಯಲ್ಲೂ ಕೂಡ ತುಂಬ ಜನ ಹತ್ಕೊಂಡ್ರು. ಅದಾದಮೇಲೆ ಕನಕಪುರದಲ್ಲೇ ನಮಗೆ ಸೀಟ್ ಸಿಕ್ಕಿದ್ದು. ಅದಾದಮೇಲೆ ಕೂತ್ಕೊಂಡಿದ್ದು ನಾವು ಅಲ್ಲಿ ತನಕ. ಅಲ್ಲಿಂದ ಕ ಅಂದರೆ ಕೋಣನಕುಂಟೆ ಕ್ರಾಸಿಂದ ನಾವು ಕನಕಪುರ ತನಕ ನಿಂತ್ಕೊಬಂದಿದ್ದೆ ಸಾಕು ಅನ್ನಿಸ್ಬಿಟ್ಟಿದೆ. ಅದಾದಮೇಲೆ ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮಾಡಿದೆ. ಇದು ಒಂದು ಬೆಟ್ಟ, ಇದು ಬಂದು ಕನಕಪುರದಿಂದ ಮುಂದೆ ಬರಬೇಕಾದ್ರೆ ಇದು ಬೆಟ್ಟ ಸಿಗುತ್ತೆ. ಅಲ್ಲಿ ನಿಮಗೆ ಸಣ್ಣದಾಗಿ ಒಂದು ಹಸು ಕಾಣಿಸ್ತಾ ಇದೆ ನೋಡಿ, ಹಸುದು ಚಿತ್ರ. ಅಲ್ಲಿ ತನಕ ಹೋಗ್ತಾರಂತೆ. ಮೊದಲೆಲ್ಲ ನಡ್ಕೊಂಡು ಹೋಗ್ತಾಯಿದ್ರಂತೆ, ಇವಾಗ ರೋಡ್ ಇದೆ ಅಂತ ಹೇಳ್ತಾರೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆ ಬೆಟ್ಟದ ಮೇಲೆ ನಾವು ಬಸ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಆ ವೈಟದೊಂದು ಚಿತ್ರ ಕಾಣಿಸುತ್ತೆ ಅಷ್ಟೇ, ಅಂದರೆ ಹಸುದು. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಅಲ್ಲಿ ಹೋಗ್ತಾರೆ ಅಂತ ಗೊತ್ತು ನಮಗೆ. ಅದಾದಮೇಲೆ ಅಷ್ಟೊಂದು ಆ ಬೆಟ್ಟದ ಬಗ್ಗೆ ಇರ್ಬೋದು, ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಅಂದರೆ ಅಕ್ಕ ಬಂದು ಕನಕಪುರದ ಹತ್ರ ಒಂದು ಊರಿದೆ, ಅಲ್ಲಿಗೆ ಮದುವೆ ಆಗಿರೋದು. ಅವರು ಹೇಳ್ತಾ ಇರ್ತಾರೆ, ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಅದರಿಂದ ಅಷ್ಟೇ ನನಗೆ ಗೊತ್ತಿರೋದು. ಕರೆಕ್ಟಾಗಿ ನನಗೆ ಅವ್ರು ಹೇಳಿರೋದ್ರಿಂದ ಅಷ್ಟೇ ನನಗೆ ಗೊತ್ತಿರೋದು, ಫುಲ್ಲು ಡೀಟೇಲ್ಸ್ ಎಲ್ಲ ಅಷ್ಟೊಂದು ಗೊತ್ತಿಲ್ಲ. ಅದಾದಮೇಲೆ ಒಂದು ಮಾವಿನಕಾಯಿ ಇತ್ತು, ಅದು ಹುಳಿ ಇರಲಿಲ್ಲ, ಚೆನ್ನಾಗಿತ್ತು. ಅದನ್ನು ಕಿತ್ತು ತಿನ್ಕೊಂಡು ಬಸ್ಸಲ್ಲಿ ಹೊರಟ್ವಿ. ಎಲ್ಲ ಅದೆಲ್ಲ ಆದಮೇಲೆ ನಾವು ಮಳವಳ್ಳಿಗೆ ಬಂದ್ವಿ. ಮಳವಳ್ಳಿಗೆ ಬರ್ತಿದ್ದಂಗೆ ಎಷ್ಟು ರಶ್ಶು ಜನ ಅಂದರೆ, ನಾವು ಇಳಿಯೋದಕ್ಕೆ ಬಿಡ್ತಾಯಿಲ್ಲ, ಹತ್ತೋದಕ್ಕೆ ಬರ್ತಾಯಿದ್ದಾರೆ ಎಲ್ಲರೂ, ಅಷ್ಟೊಂದು ರಶ್ ಇತ್ತು ಬಸ್ಸು. ಅದಾದಮೇಲೆ ನಾವು ಬಂದುಬಿಟ್ಟು, ಅಂದರೆ ಕಂಡಕ್ಟರ್ ಬಂದುಬಿಟ್ಟು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಇಳಿಯೋರಿಗೆ ಜಾಗ ಕೊಡಿ, ಆಮೇಲೆ ನೀವು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿ ಅಂತೇಳಿ. ನೋಡಿ ಎಷ್ಟು ಜನ ಇದ್ದಾರೆ, ಅಷ್ಟು ಜನ ಕೂಡ ಹತ್ತಬೇಕು. ಆಮೇಲೆ ಅವರು ಹಂಗಂತ ಬೈದ ಮೇಲೆ ಒಂದಷ್ಟು ಜನ ಹತ್ತೇ ಬಿಟ್ಟರು, ನಮ್ಗೆ ಇಳಿಯೋಕ್ಕೆ ಜಾಗನೇ ಇಲ್ಲ. ಆಮೇಲೆ ಅವ್ರು ಬೈದ ಮೇಲೆ ಜ ಮತ್ತೆ ಅವ್ರು ಕೆಳಗಡೆ ಇಳ್ಕೊಂಡ್ರು. ಇಳ್ಕೊಂಡ್ಮೇಲೆ ಆಮೇಲೆ ನಾವು ಇಳಿದ್ಮೇಲೆ ಇವರು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಬಂದಾಗ ಒಂದು ಸಂಜೆ ಒಂದು ಆರು ಗಂಟೆ ಆಗಿತ್ತು ಅಂದ್ಕೊಂಡಿರ್ತೀನಿ, ಆರು ಗಂಟೆ ಆರು ಕಾಲು. ಇದು ಬಂದು ನಮ್ಮ ಮಳವಳ್ಳಿ ಬಸ್ ಸ್ಟ್ಯಾಂಡು.
ಆಮೇಲೆ ಮಳವಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಹೊಸ ಹೊಸ ಬಸ್ಗಳೆಲ್ಲ ಬಿಟ್ಟಿದ್ದಾರೆ. ಅದನ್ನು ಅವನು ಕೌಶಿ ಹೇಳ್ತಾ ಇದ್ದ, ನೋಡಮ್ಮ ಇದು ಯಾವುದೋ ಹೊಸ ಬಸ್ಸು ಬಿಟ್ಟಿದ್ದಾರೆ, ಅಶ್ವಮೇಧ ಅಂತ ಹೇಳಿ ಇದು ಹೊಸ ಬಸ್ಸು ಅಂತ ಹೇಳ್ತಾ ಇದ್ದ. ಅದಕ್ಕೆ ನೋಡ್ತಾ ಇದ್ದೆ, ಏನಿಲ್ಲ ಸೇಮ್ ಬಸ್ ಥರ ಇದೆ, ಹೊರಗಡೆ ಅದು ಅಶ್ವಮೇಧ ಅಂತೇಳಿ ಒಂದು ಕುದುರೆದು ಚಿತ್ರ ಹಾಕಿದ್ದಾರೆ ಅಷ್ಟೇ. ಅದಾದಮೇಲೆ ಇವನು ಏನೋ ಚ ಏನಾದರೂ ಕೊಡಿಸು ಅಂತ ನನಗೆ ಕೇಳ್ದೆ. ನಾನು ಏನು ಕೊಡ್ಸಲ್ಲ, ಇನ್ನೇನು ಮನೆ ಬಂತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನೇನಾದ್ರು ತಿನ್ನಬೇಕು ಅಂದ. ಸರಿ ಇಲ್ಲಿ ನಾನೇನು ಕೊಡ್ಸೋಕ್ಕಾಗಲ್ಲ, ಇವಾಗ ನೀನು ಏನಾದರೂ ತಿನ್ನೋ ತಿನ್ನಬೇಕು ಅಂದರೆ ಏನಾದ್ರು ತೊಗೊಬರೋಗು ಅಂತೇಳಿ ಕಳಿಸ್ದೆ. ಆವಾಗ ನಾನು ಹೊರಗಡೆ ನಿಂತ್ಕೊಂಡಿದ್ದೆ, ಅವನು ಮತ್ತೆ ಒಳಗಡೆ ಹೋಗಿ ಏನು ಜ್ಯೂಸೋ ಏನೋ ಅನಿಸುತ್ತೆ, ಇಲ್ಲ ಇಲ್ಲ ಚಿಪ್ಸು, ಧನುಗೊಂದು ಚಿಪ್ಸು ಮತ್ತು ಇವನಿಗೊಂದು ಚಿಪ್ಸು, ಇಬ್ಬರಿಗೂ ಒಂದೊಂದು ಚಿಪ್ಸ್ ಎಲ್ಲ ತೊಗೊಂಡು ಆಮೇಲೆ ಬಂದ. ನಾನು ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿದ್ದೆ. ಮಳವಳ್ಳಿ ಬಸ್ ಸ್ಟ್ಯಾಂಡ್ ನೋಡಿ ಈ ಥರ ಇದೆ. ಒಂದು ಸೈಡು ಮೈಸೂರು ಗಾಡಿಗಳು ನಿಂತ್ಕೊಳ್ಳುತ್ತೆ, ಇನ್ನೊಂದು ಸೈಡ್ ಬಂದು ಕನಕಪುರ, ಮದ್ದೂರು ಆ ಸೈಡು, ಅಂದರೆ ಮದ್ದೂರು ಬೆಂಗಳೂರು ಮತ್ತು ಕನಕಪುರ ಬೆಂಗಳೂರು ಆ ರೂಟು ಹೋಗುತ್ತೆ. ಆ ಸೈಡ್ ಒಂದು ಒಂದು ಕಡೆ ಬಸ್ಗಳು ನಿಂತ್ಕೊಳ್ಳುತ್ತೆ. ಅಂದರೆ ಮದ್ದೂರು ಬೆಂಗಳೂರು ಆ ಸೈಡೇ ಮಂಡ್ಯಕ್ಕೆ ಹೋಗೋ ಬಸ್ಗಳು, ಕೊಳ್ಳೇಗಾಲ ಹೋಗೋ ಹೋಗುವಂಥ ಬಸ್ಗಳೆಲ್ಲ ಅಲ್ಲಿ ಸಿಗುತ್ತೆ. ಅದಾದಮೇಲೆ ಲಗೇಜ್ ಇತ್ತಲ್ಲ, ನಾನು ನಡ್ಕೊಂಡು ಹೋಗೋಣ ಅಂದರೆ ಇವ್ನು ಕೇಳಿಲ್ಲ, ಇಲ್ಲ ಆಟೋದಲ್ಲೇ ಹೋಗೋಣ ಆಟೋದಲ್ಲಿ ಹೋಗೋಣ ಅಂತ ಹೇಳ್ತಾನೆ ಇದ್ದ. ನಾನು ಯಾವತ್ತೂ ಲಗೇಜು ತುಂಬ ವೆಯ್ಟ್ ಇದೆ ನನಗೆ ಎತ್ತೋಕ್ಕಾಗಲ್ಲ ಅಂದರೆ ಮಾತ್ರ ನಾನು ಆಟೋದಲ್ಲೆಲ್ಲ ಹೋಗೋದು, ಇಲ್ಲ ಅಂದರೆ ನಡ್ಕೊಂಡೇ ಹೋಗ್ತೀನಿ. ಒಂದು ಹತ್ತು ನಿಮಿಷ ಕಾಲು ಗಂಟೆಯಲ್ಲಿ ಮನೆಗೆ ಹೋಗಿರ್ತೀವಿ. ಅದು ಇವನು ಕೇಳ್ತಾ ಇರಲಿಲ್ಲ, ನನಗೆ ವೆಯ್ಟ್ ಇದೆ ಹಂಗೆ ಹಿಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡ್ದ. ಸರಿ ಬಿಡ ಆಯಿತು ಅಂದ್ಬಿಟ್ಟು ಮತ್ತು ಅವ್ರ ಅಪ್ಪನೂ ಆ ಥರ ಏನಾರು ಹೇಳಿದ್ರೆ ಆಟೋದಲ್ಲಿ ಕರ್ಕೋಗ್ಬೇಕಿತ್ತು ನೀನು ಅಂತ ಹೇಳ್ತಾರೆ ನನಗೆ. ಸರಿ ಆಯಿತು ಬಿಡು ಆಟೋದಲ್ಲೇ ಹೋಗೋಣ ಅಂದ್ಬಿಟ್ಟು ಆಮೇಲೆ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ ಹೋದರೆ ನಾವು ಏನಂದರೆ ಹೇಳಿಲ್ಲ ಯಾರಿಗೂ ಈ ಥರ ಬರ್ತಾಯಿದ್ದೀವಿ ಅಂತೇನು ಹೇಳಿರಲಿಲ್ಲ. ನಮ್ಮ ಪುಟ್ಟಯ್ಯನಿಗಿರ್ಬೋದು ಯಾರಿಗೂ ಕೂಡ ಹೇಳಿರಲಿಲ್ಲ. ಮೈನನಿಗೆ ಮಾತ್ರ ಗೊತ್ತಿತ್ತು ಈ ಥರ ಸೋಮವಾರ ಹೋಗ್ತಾಯಿದ್ದೀನಿ ಅಂತ. ಅದು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಫುಲ್ಲು ಹೋದ ತಕ್ಷಣ ನಾವು ಧನುಗೆ ಸರ್ಪ್ರೈಸ್ ಕೊಡಬೇಕು, ಅವನಿಗೆ ಗೊತ್ತಾಗಬಾರ್ದು ನಾವು ಬರ್ತಿದ್ದೀವಿ ಅಂದರೆ ವೆಯ್ಟ್ ಮಾಡ್ತಾಯಿರ್ತಾನೆ. ಆಮೇಲೆ ಪದೇ ಪದೇ ಫೋನ್ ಮಾಡ್ತಾ ಇರ್ತಾನೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಎಷ್ಟೊತ್ತಾಯಿತು ಕತ್ತಲೆ ಆಗ್ತಿದೆ ಅಂತೇಳಿ. ಅದಕ್ಕೆ ಹೋದರೆ ಅವ್ನು ಮನೇಲೇ ಇರಲಿಲ್ಲ. ಅಪ್ಪ ಅವನನ್ನು ಎಲ್ಲೋ ಕರ್ಕೊಂಡು ಹೋಗಿದ್ರಂತೆ, ಅಂದರೆ ಅವನಿಗೇನೋ ಪಾನಿಪುರಿ ಏನೋ ತಿನ್ನಬೇಕು ಅಂತ ಅನ್ನಂತೆ, ಅದಕ್ಕೆ ಕರ್ಕೊಂಡು ಹೋಗಿದ್ರಂತೆ. ಮತ್ತು ಯಾ ಇರಲಿಲ್ಲ ಅವನು. ಆಮೇಲೆ ಇವ್ರು ಹೇಳಿದ್ರು ಇಲ್ಲ ಅವನಿಲ್ಲ ಎಲ್ಲೋ ಹೋಗಿದ್ದಾನೆ ಅಂತೇಳಿ. ಅಂದರೆ ಅವತ್ತು ಸೋಮವಾರ ಸಂಜೆ ಆಗಿರೋದ್ರಿಂದ ಕೆಲಸದ ಆಂಟಿ ಕೂಡ ಬಂದಿದ್ದರು ಅವರು. ಅಂದರೆ ಮಂಗಳವಾರ ಅವ್ರಿಗೂ ಕೂಡ ಹಬ್ಬ ಇರುತ್ತಲ್ಲ, ಅದರಿಂದ ಸೋಮವಾರನೇ ಸಂಜೆ ಕೆಲಸ ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಮಂಗಳವಾರ ಬರಲ್ವಲ್ಲ, ಆದ್ದರಿಂದ ಕೆಲಸದ ಆಂಟಿ ಪಾತ್ರೆ ತೊಳೆಯೋದು, ಕಸ ಗುಡಿಸಿ ಎಲ್ಲ ಒರೆಸೋದೆಲ್ಲ ಮಾಡ್ತಾಯಿದ್ರು. ಅಂದರೆ ಕೆಲಸದ ಆಂಟಿ ಒಂದೇನೆಂದರೆ, ನಾವೇನಾದರೂ ಎಲ್ಲರೂ ಹೋಗಿದ್ದೀವಿ ಅಂದರೆ ಯಾರಾದರೂ ಒಬ್ಬರನ್ನ ನೋಡಿದ್ರೆ, ನನ್ನನ್ನು ಇರ್ಬೋದು, ಮೈನಾ ಅಥವಾ ಚೈತ್ರ, ಇಷ್ಟು ಜನದಲ್ಲಿ ಯಾರನ್ನಾದರೂ ಒಬ್ಬರನ್ನ ಎಕ್ಸ್ಟ್ರಾ ನೋಡಿದ್ದೀನಿ ಅಂದರೆ ಅವರು ನೆಕ್ಸ್ಟ್ ಡೇಯಿಂದನೇ ಬರೋದಿಲ್ಲ ಕೆಲಸಕ್ಕೆ. ಇನ್ನೂ ನಾವು ದಿನ ಒಂದು ದಿನಕ್ಕೆ ಒಂದು ಮೂರಿಂದ ನಾಲ್ಕು ಸರಿ ಫೋನ್ ಒತ್ತುತ್ತಾ ಇರ್ತೀವಿ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತೇಳಿ. ಇವತ್ತು ಬರ್ತೀನಕ್ಕ, ಮಧ್ಯಾಹ್ನ ಬರ್ತೀನಕ್ಕ, ಮೈಸೂರಿಗೆ ಹೊರ್ಟೋಗಿದ್ದೀನಕ್ಕ, ಇಲ್ಲೇ ಯಾರೋ ಸತ್ತೋಗಿದ್ದಾರಕ್ಕ, ಊರಿಗೆ ಹೋಗಿದ್ದೀನಿ, ಬರೀ ಈ ಥರದ್ದೇ ಹೇಳ್ತಾ ಇರ್ತಾರೆ. ಯಾವಾಗಲೂ ಅಷ್ಟೇ ಆ ಥರನೇ ಮಾಡೋದು ಅವರು. ನಾನು ಅವತ್ತು ಸೋಮವಾರ ಸಂಜೆ ಅವರು ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಹೋದರು. ಅದಾದಮೇಲೆ ಅವರು ಬರಲೇ ಇಲ್ಲ ಅವತ್ತಿನಿಂದ ಕೆಲಸಕ್ಕೆ. ಆ ಥರ ಅವರು ಯಾರಾದರೂ ಒಬ್ಬರನ್ನ ನೋಡಿಬಿಟ್ರೆ ಏನಂದರೆ ಇವ್ರು ಇದ್ದಾರಲ್ಲ ಮಾಡ್ಕೋತಾರೆ ಅನ್ನೋ ಒಂದು ಏನೇ ಅಂತಾರೆ, ಮಾಡ್ಕೋತಾರೆ, ನಾವ್ಯಾಕೆ ಹೋಗಬೇಕು ಅನ್ನೋದು. ಮತ್ತೇನಾದರೂ ಜಾಸ್ತಿ ಸುಳ್ಳುಗಳು ಹೇಳ್ತಾ ಇರ್ತಾರೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತೇಳಿ. ಆಮೇಲೆ ನಮ್ಮ ಪುಟ್ಟವ್ವ ಹೇಳ್ತಾಯಿದ್ರು, ಏನು ಹೇಳಲೇ ಇಲ್ಲ, ಹಾಗೆ ಬಂದುಬಿಟ್ಟಿದ್ದೀರಾ ಅವ್ವ ಮಗ ಇಬ್ಬರೂ ಅಂತ. ಧನುಗೆ ಗೊತ್ತಿಲ್ಲದೆ ಬರಬೇಕು ಅವನಿಗೆ, ಅವ್ನಿಗೆ ಹೇಳ್ಬಾರ್ದು, ಹೇಳಿದ್ರೆ ಈ ಥರ ಪದೇ ಪದೇ ಫೋನ್ ಮಾಡ್ತಾ ಇರ್ತಾನೆ. ಆಮೇಲೆ ಅವನಿಗೆ ಒಂಥರ ನಾವು ಸಡನ್ನಾಗಿ ಹೋದಾಗ ಖುಷಿ ಆಗುತ್ತಲ್ಲ, ಅದನ್ನು ನೋಡಬೇಕು ಅಂದ್ಕೊಂಡು ಈ ಥರ ಹೇಳಲಿಲ್ಲ ಅಂದೆ. ಅದಕ್ಕೆ ಇಲ್ಲ ತಾತ ಎಲ್ಲೋ ಕರ್ಕೊಂಡೋಗಿದ್ದಾರೆ ಅಂತ, ಅಂದರೆ ಎಲ್ಲಿ ಕರ್ಕೊಂಡೋಗಿದ್ದಾರೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ, ಹೊರಗಡೆ ಎಲ್ಲೋ ಕರ್ಕೊಂಡೋಗಿದ್ದಾರೆ ಅಂತ ಮಾತ್ರ ಹೇಳಿದ್ರು. ಅದಾದಮೇಲೆ ಕೆಲಸದ ಆಂಟಿಗೆ ಮತ್ತು ಟೈಮ್ ಆಗಿತ್ತಲ್ಲ ಆರೂವರೆ, ಆರು ಕಾಲು ಅನ್ಕೋತೀನಿ, ಆವಾಗ ನನಗೂ ಕೂಡ ಕಾಫಿ ಮಾಡಿಕೊಟ್ರು. ನನಗೆ, ಕೆಲಸದ ಆಂಟಿಗೆ ಮತ್ತು ಪುಟ್ಟದೇವನಿಗೂ ಅಷ್ಟೇ, ಮೂರು ಜನಕ್ಕೂ ಕಾಫಿ ಮಾಡಿಕೊಂಡು ಅವರು ಕೂತ್ಕೊಂಡು ಕುಡಿತಾಯಿದ್ರು, ನಾನು ಕೂತ್ಕೊಂಡು ಕುಡಿತಾಯಿದ್ರೆ. ಮತ್ತು ಆಂಟಿನೂ ಅವರು, ಕೆಲಸದ ಆಂಟಿ ಬಂದು ನನ್ನೇಜೆ ಆಂಟಿ ಅಂತ ಏನು ಅನ್ನಲ್ಲ ಅವ್ರನ್ನ, ಮಣಿಯಮ್ಮ ಅಂತ ಕರಿತೀವಿ ನಾವು. ಅವರು ಕೂಡ ಕೂತ್ಕೊಂಡು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ರು. ಆ ಕೆಲಸಗಳನ್ನ ಸ್ಟಾರ್ಟ್ ಮಾಡುವಾಗ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಧನು ಬಂದ. ಅಂದರೆ ಫಸ್ಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು, ಆಮೇಲೆ ಒರೆಸೋದು ಅಂಥೇಳಿ ಬಟ್ಟೆಗಳು ಇದ್ದರೆ ಅದನ್ನೆಲ್ಲ ಒಗೆಸ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ರು. ಆಮೇಲೆ ನನ್ನ ಜೊತೇಲಿ ಮಾತಾಡ್ತಾಯಿದ್ರು, ಅಂದರೆ ಎಷ್ಟೊತ್ತಿಗೆ ಬಿಟ್ಟರೆ ಏನು ಆ ಥರ ಕೇಳ್ತಾಯಿದ್ರು. ಅಂದರೆ ನಮಗೆ ಒಂದು ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಜರ್ನಿನೇ ಆಗುತ್ತೆ. ಅಂದರೆ ಬಸ್ ಮೇಲೆ ಡಿಪೆಂಡು ಕೂಡ ಆಗುತ್ತೆ, ಒಂದೊಂದು ಸರಿ ಬೇಗನೆ ಹೋಗಿರ್ತೀವಿ, ಒಂದೊಂದು ಸರಿ ಲೇಟ್ ಆಗುತ್ತೆ. ಆದ್ದರಿಂದ ನಾವು ಬಿಟ್ಟಾಗ ಎರಡೂವರೆ ಅಂದರೆ ನಾವು ಹೋಗಿದ್ದು ಆರೂವರೆ ಆ ಥರ ಟೈಮ್ ಆಗಿತ್ತು. ಆದ್ದರಿಂದ ಇಷ್ಟೊತ್ತಾಯ್ತಾ, ಊಟ ಮಾಡಿದ್ದೀರಾ ಏನು ಅಂತ ಕೇಳಿದ್ರು. ಅದಕ್ಕೆ ನಾನು ಬೆಳಿಗ್ಗೆನೇ ಬರ್ತಿದ್ವಿ, ಬೆಳಿಗ್ಗೆ ಬಂದರೆ ಇನ್ನು ಮಧ್ಯಾಹ್ನ ಬರೋದ್ರೊಳಗೆ ಲೇಟ್ ಆಗುತ್ತೆ, ಅದಕ್ಕೆ ಒಟ್ಟಿಗೆ ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಕೌಶಿ ನಾವಿಬ್ಬರು ಬಿಟ್ಟಿದ್ದು. ಆಮೇಲೆ ಎಂಟು ಗಂಟೆ ಆದರೂ ಪರವಾಗಿಲ್ಲ, ಲೇ ಅಂದರೆ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಬಿಟ್ಟಿದ್ದು. ಈಗ ಊಟ ಎಲ್ಲ ಆಗಿರುತ್ತೆ, ಊಟ ಮಾಡ್ಕೊಂಡು ಬಂದಿರ್ತೀವಲ್ಲ, ಏನೂ ಟೆನ್ಷನ್ ಇಲ್ಲ, ಆರಾಮ ಅನಿಸುತ್ತೆ ಅನಿಸುತ್ತೆ ಅದರಿಂದ. ಆಮೇಲೆ ಧನು ಬಂದ, ಅವನು ಏನು ಮಾಡ್ದ, ಫಸ್ಟು ಬಂದ ತಕ್ಷಣವೇ ಹೊರಗಡೆ ಚಪ್ಪಲಿ ನೋಡಿದೆ, ಯಾರೋ ಬಂದಿದ್ದಾರಲ್ಲ ಚಪ್ಪಲಿ ನೋಡಿಬಿಟ್ಟು. ಆಮೇಲೆ ಕೌಶಿ ಚಪ್ಪಲಿ ಈ ಥರ ಇರುತ್ತಲ್ಲ, ಕೌಶಿ ಅಣ್ಣ ಬಂದಿದ್ದಾನ, ಕೌಶಿ ಅಣ್ಣ ಬಂದಿದ್ದಾನ ಅಂತ ಕೇಳ್ತಾ ಇದ್ದ. ಆಮೇಲೆ ಇವನು ರೂಮಲ್ಲಿದ್ದ. ಆಮೇಲೆ ನನ್ನ ನೋಡಿದ್ನಲ್ಲ, ಓ ಕೌಶಿ ಅಣ್ಣ ಬಂದಿರ್ತಾನೆ ಅಂತೇಳ್ಬಿಟ್ಟು, ಅಣ್ ರೇಖಾಂಟಿ ನೀವು ಹೇಳಲೇ ಇಲ್ಲ ನೀವು ಬರ್ತೀರಿ ಅಂತ ಅಂದ. ನೀನು ನಾನೇನಾದರೂ ನಿನ್ಗೆ ಹೇಳಿದ್ರೆ ನೀನು ನೂರು ಸರಿ ಫೋನ್ ಮಾಡ್ತಿರ್ತೀಯಲ್ಲ, ಎಲ್ಲಿದ್ದೀರಾ ಎಲ್ಲಿದ್ದೀರಾ. ಅವನಿಗೆ ಅದೇ ಥರ ಏನಾದ್ರು ಒಂದು ಸರಿ ನಾವು ಬರ್ತೀವಿ ಅಥವಾ ಏನಾದರೂ ಒಂದು ಕೊಡಿಸ್ತೀವಿ ಆ ಥರ ಹೇಳ್ಬಿಟ್ರೆ, ನೀವು ಹೇಳಿದ್ರಿ ನೀವು ಹೇಳಿದ್ರಿ ಆ ಥರ ಇದು ಮಾಡ್ತಾ ಇರ್ತಾನೆ. ಅದಕ್ಕೆ ಅವನಿಗೆ ಹೇಳಕ್ಕೆ ಹೋಗಿರಲಿಲ್ಲ ಅಷ್ಟೇ. ಆಮೇಲೆ ಅಪ್ಪ ಬಂದರು, ಈ ಥರ ಎಲ್ಲಿ ಕರ್ಕೊಂಡೋಗಿದ್ರಿ ಅಂತ ಕೇಳಿದೆ. ಈ ಥರ ಪಾನಿಪುರಿ ತಿನ್ನಬೇಕು ಅಂದ, ಅದಕ್ಕೆ ಕರ್ಕೊಂಡೋಗಿದ್ದೆ ಅಂತ ಅಪ್ಪ ಹೇಳ್ತಾಯಿದ್ರು. ಅದಾದಮೇಲೆ ನನಗೆ ಗೊತ್ತಾಯಿತು ನಿಮ್ಮದು ಚಪ್ಪಲಿ ನೋಡಿದ ತಕ್ಷಣ ಕೌಶಿಯಣ್ಣ ಬಂದವನೆ ಅಂತ ಗೊತ್ತಾಯಿತು ಅಂತ ಹೇಳ್ತಾ ಇದ್ದ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿದ್ದೆ ನೋಡಿ, ಇನ್ನೂ ಬೆಳಕಿದೆ, ಆರೂವರೆ ಅದು. ಇವಾಗ ಏನಂದರೆ ಬೆಳಕಿಲ್ಲ, ಲೈಟ್ ಅದು, ಅಂದರೆ ಬೇಗ ಕತ್ತಲೆ ಆಗಲ್ಲ, ಅಂದರೆ ಬೆಳಕು ಏನು ಹೇಳ್ತಾರೆ, ಇದು ಸಮ್ಮರ್ ಆಗಿರೋ ಆಗಿರೋದ್ರಿಂದನೋ ಏನೋ ಗೊತ್ತಿಲ್ಲ, ಬೇಗ ಕತ್ತಲೆ ಆಗಲ್ಲ, ಬೆಳಕು ಹಾಗೇ ಇರುತ್ತೆ. ಇನ್ನೂ ಕತ್ತಲೆ ಆದರೂ ಕೂಡ ಲೈಟಾಗಿರುತ್ತೆ. ಇದು ಬಂದು ನನ್ನ ಪ್ರಕಾರ ಆರೂವರೆ ನೋಡಿ, ಮೋಡ ಎಲ್ಲ ಈ ಥರ ಇದೆ ಅಂದರೆ ಆರೂವರೆ ಆಗಿದೆ ಆ ಥರ ಟೈಮಲ್ಲಿ. ಆಮೇಲೆ ಇವನು ನಾನು ಚಿಪ್ಸ್ ಎಲ್ಲ ತಂದಿದ್ದೀನಿ ಅಂತ ಅವನಿಗೆ ಒಂದು ಪ್ಯಾಕೆಟ್ ಕೊಟ್ಟ. ಇವನು ಒಂದು ಪ್ಯಾಕೆಟ್ ತಿನ್ಕೊಂಡು ಮಾತಾಡ್ತಿದ್ದಾರೆ. ನನಗೆ ಹೇಳಿದ್ದು, ಆಂಟಿ ನೀವು ಈ ಥರ ಎಲ್ಲ ವೀಡಿಯೋ ಮಾಡಬೇಡಿ ಆಂಟಿ, ನನಗೆ ಇಷ್ಟ ಆಗಲ್ಲ ಆಂಟಿ. ಅವನಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಅಷ್ಟು.
ಟೈಮ್ ಬಂದು ಇವಾಗ ಏಳುವರೆ ಆಗ್ತಾಯಿದೆ. ನಾನು ಇನ್ನೂ ಮುಖ ಎಲ್ಲ ತೊಳೆದಿಲ್ಲ. ಅಪ್ಪ ಬಂದ್ರಲ್ಲ, ಹಾಗೆ ಮಾತಾಡಿಕೊಂಡು ಹೊರಗಡೆ ಒಂದು ಸ್ವಲ್ಪ ಕೂತಿದ್ದು, ಹಾಗೆ ಸ್ವಲ್ಪ ಹೊತ್ತು ಮೊಬೈಲೆಲ್ಲ ನೋಡಿಕೊಂಡು ಇವಾಗ ಬಂದಿದ್ದೀನಿ. ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಹಾಗೆ ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗ್ತೀನಿ. ಓಕೆ.
ಆಮೇಲೆ ನಾನು ಕೂಡ ಹೋಗಿ ಮುಖ ಕೈ ಕಾಲೆಲ್ಲ ತೊಳೆದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನೈಟಿ ಹಾಕ್ಕೊಂಡು ಬಂದು ಕೂತ್ಕೊಂಡೆ. ಈ ಸಮ್ಮರ್ಗೆ ನೈಟಿ ಹಾಕ್ಕೊಂಡ್ರೆ ಏನೋ ಒಂಥರ ಫ್ರೀ ಅನಿಸುತ್ತೆ. ಅದಾದಮೇಲೆ ಫೋನ್ ಬರ್ತಾಯಿತ್ತು, ಯಾರ್ದು ಅಂದರೆ ಸ್ವೀಟಿ ಫೋನ್ ಮಾಡ್ತಾನೆ ಇದ್ಲು. ಅವಳು ಅಲ್ಲಿದ್ದಾಳಲ್ಲ, ಇವನು ಇಲ್ಲಿದ್ದಾನೆ, ಅದಕ್ಕೆ ದಿನಕ್ಕೆ ಒಂದು ಮೂರ್ನಾಲ್ಕು ಸರಿ ಫೋನ್ ಮಾಡ್ತಾ ಇರ್ತಾಳೆ, ಏನು ಮಾಡ್ತಿದ್ಯಾ ಏನು, ಏಕೆ ಜಗಳಾಡೋಕ್ಕೆ ಯಾರೂ ಇಲ್ವಲ್ಲ ಅವಳಿಗೆ, ಅದಕ್ಕೆ ಫೋನ್ ಮಾಡೋದು, ವೀಡಿಯೋ ಕಾಲ್ ಮಾಡೋದು, ಈ ಥರ ಮಾಡ್ತಾ ಇರ್ತಾಳೆ.
ಎಲ್ಲರೂ ಅಷ್ಟೇ, ಅಕ್ಕ ತಂಗಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಜೊತೇಲೇ ಒಂದೇ ಮನೇಲಿ ಇದ್ದಾಗ ಫುಲ್ಲು ಜಗಳ ಆಡ್ತಾ ಇರ್ತಾರೆ. ಅವರೇನಾದರೂ ಒಂದು ವಾರ ಅಲ್ಲಿ ಇಲ್ಲಿ ಹೋದರೆ ಫೋನ್ ಮಾಡೋದು, ಫೋನ್ ಮಾಡಿಬಿಟ್ಟು ಏನು ಮಾಡ್ತಿದ್ಯಾ ಧನು, ಹಾಗೆ ಹೀಗೆ ಆ ಥರ ಎಲ್ಲ ಕೇಳ್ತಾಯಿದ್ಲು ಅವಳು. ನಾವು ಅಷ್ಟೇ, ನಮ್ಮ ಅಕ್ಕ ಜೊತೆ ನಾವು ಕೂಡ ಅಕ್ಕ ತಂಗಿರು ನಾಲ್ಕು ಜನ, ಮೂರು ಜನ ಅಕ್ಕಂದಿರು, ಒಬ್ಬ ಅಣ್ಣ, ಅದೇ ಥರನೇ ನಾವು ಕೂಡ ಜಗಳ ಆಡ್ತಾನೆ ಇರ್ತಿದ್ವಿ. ಅವ್ನು ಹೇಳ್ತಾ ಇದ್ದ, ಇವಾಗ ನೋಡಿ ನನಗೆ ನೂರು ಸರಿ ಫೋನ್ ಮಾಡ್ತಾಳೆ, ಮನೇಲಿದ್ದಾಗ ಫುಲ್ ಜಗಳ ಮಾಡ್ತಾಳೆ ಅಂತೆಲ್ಲ ಹೇಳ್ತಾ ಇದ್ದ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಅಂದರೆ ಮನೆ ಒಳಗಡೆ ಇರೋಕ್ಕಾಗ್ತಿರ್ಲಿಲ್ಲ, ತುಂಬ ಸೆಕೆ ಸೆಕೆ ಅನ್ನಿಸ್ತಾಯಿತ್ತು. ಹೊರ್ಗಡೆ ಸ್ವಲ್ಪ ಆರಾಮಾಗಿ ಇರ್ಬೋದು, ಸ್ವಲ್ಪ ಸ್ವಲ್ಪ ತಣ್ಣಗಾದರೆ ಅಷ್ಟೆ, ಗಾಳಿ ಎಲ್ಲ ಬೀಸಿದ್ರೆ ಓಕೆ. ಆದರೆ ಮನೆ ಒಳಗಡೆ ಅಂತೂ ಇರೋದಕ್ಕೆ ಆಗಲ್ಲ, ಅಷ್ಟೊಂದು ಸೆಕೆ ಆಗ್ತಾಯಿತ್ತು. ಅದಾದಮೇಲೆ ಫಸ್ಟೇ ನನಗೆ ಫಸ್ಟ್ ಡೇ ಅಂದರೆ ನಾನು ಹೋಗಿದ್ದ ದಿನ ಏನು ಅನ್ನಿಸ್ತಾಯಿತ್ತು ಅಂದರೆ, ಅಪ್ಪ ಇಷ್ಟೊಂದು ಸೆಕೆನಾ, ಇಷ್ಟೊಂದು ಸೆಕೆನಾ ಮಳವಳ್ಳಿ. ಮೋಹನ್ ಮಾಮ ಹೇಳಿದ್ದೆ ಕರೆಕ್ಟು, ಏನಂದರು ಅವರು, ಹೋಗಿ ಹೋಗಿ ಎರಡೇದು ಒಂದು ಮೂರು ದಿನಕ್ಕೆ ಓಡಿ ಬರ್ತೀರಾ ಅಂತ ಹೇಳ್ತಾಯಿದ್ರು. ಅದೇ ಥರ ಸೆಕೆ ಆಗ್ತಿದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೆ ಫಸ್ಟೇ ನಾವು ಬೆಂಗಳೂರಲ್ಲಿದ್ದು, ಬೆಂಗಳೂರಲ್ಲಿ ಅಷ್ಟೊಂದು ಸೆಕೆ ಇಲ್ಲ, ಆದರೆ ಮಳವಳ್ಳಿಗೆ ಹೋದ ತಕ್ಷಣವೇ ನಮಗೆ ಇಲ್ಲಿ ವೆದರ್ಗೂ ಅಲ್ಲಿ ವೆದರ್ಗೂ ತುಂಬ ವ್ಯತ್ಯಾಸ ಇದೆ. ಅದರಿಂದ ಸ್ವಲ್ಪ ಸೆಕೆ ಸೆಕೆ ಜಾಸ್ತಿ, ಅಂದರೆ ಬೆಂಗಳೂರಿಗಿನ ಜಾಸ್ತಿ ಸೆಕೆ ಅಂತ ಅನ್ನಿಸ್ತಾ ಇತ್ತು ಅಷ್ಟೆ. ಆದರೆ ಹೋಯ್ತಾ ಹೋಯ್ತಾ ಅಡ್ಜಸ್ಟ್ ಆಗಿಬಿಡುತ್ತೆ, ಫಸ್ಟೇ ಹಂಗೆ ಅನಿಸುತ್ತೆ ಅಷ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ ಏನು ಮಾಡಬೇಕು ಅಂತೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.